ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಯುವ ರೈತ ಬಾಲಚಂದ್ರ. ಸ್ನೇಹಿತರೆ, ಬಾಲು ಆರ್ಗ್ಯಾನಿಕ್ ಫಾರ್ಮಿಂಗಿನ youtube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ತಮ್ಗೆಲ್ಲ ನಮ್ಮ ಶ್ರೀಗಂಧ ತೋಟದ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದೇನೆ. ಸೊ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತಾ ಇದ್ದೀನಿ. ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ರಿಗೂ ಶ್ರೀಗಂಧ ಗಿಡದ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ರೈತರು ಕೂಡ ತುಂಬಾ ಇದನ್ನ ಅತಿ ಹೆಚ್ಚು ಬೆಳೀಲಿಕ್ಕೆ ಆಸಕ್ತಿ ತೋರಿಸ್ತಾ ಇದ್ದಾರೆ. ಸೊ ನಾವು ಕೂಡ ಶ್ರೀಗಂಧವನ್ನ ನಾಟಿ ಮಾಡಿದೀವಿ. ನಾವು ಮುಖ್ಯವಾಗಿ ಶ್ರೀಗಂಧವನ್ನೇ ಯಾಕೆ ಇಟ್ಟಿದೀವಿ ಅಂತ ಅಂದ್ರೆ, ಸೊ ನಾವು ಒಂದು 1200 ಅಡಿಕೆ ಗಿಡನ ಇಟ್ಟಿದೀವಿ. ಸೊ ಇಟ್ಟು ಸುಮಾರು ಒಂದು 11 ತಿಂಗಳಾಗಿದೆ. ನಾವು ಬರೇ ಅಡಿಕೆನೆ ಇಟ್ರೆ ಚೆನ್ನಾಗಿರಲ್ಲ, ಏನಾದ್ರೂ ಸಮಗ್ರವಾಗಿ ಏನಾದ್ರೂ ಬೇರೆ ಮಾಡ್ಬೇಕು. ಯಾಕಂದ್ರೆ ಅಡಿಕೆ ಮುಂದಿನ ಕಾಲದಲ್ಲಿ ಅದಕ್ಕೆ ಯಾವ ರೀತಿ ಭವಿಷ್ಯ ಇರುತ್ತೆ ಅನ್ನೋದು ಸೊ ಯಾರಿಗೂ ಕೂಡ ಕಲ್ಪನೆ ಇಲ್ಲ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಎಲ್ಲಿ ನೋಡಿದ್ರು ಅಡಿಕೆ ಅಡಿಕೆ ಅಂತ ಹೇಳಿ ತುಂಬಾ ಜನ ಅಡಿಕೆನ ಹಾಕಿದ್ದಾರೆ. ಸೊ ಅದರಿಂದ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ಅದಕ್ಕೆ ಆಲ್ಟರ್ನೇಟ್ ಆಗಿ ಏನಾದ್ರು ಒಂದು ಬೆಳೆನ ನಾವು ಇಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಗೆ ಶ್ರೀಗಂಧ ಇಡ್ಬೇಕಂತ ಹೇಳಿ ನಾವು ಒಂದು ಯೋಚನೆ ಮಾಡಿ ಶ್ರೀಗಂಧವನ್ನ ಇಟ್ಟಿದ್ದೇವೆ. ಸೊ ಶ್ರೀಗಂಧ ಇಟ್ಟು ಸುಮಾರು 10 ತಿಂಗಳಾಗಿದೆ ಸ್ನೇಹಿತರೆ. ಮತ್ತೆ ಸ್ನೇಹಿತರೆ, ಶ್ರೀಗಂಧ ಬಗ್ಗೆ ಹೇಳ್ಬೇಕಂದ್ರೆ ಸೊ ಇದೊಂದು ಕಾಡು ಜಾತಿಯ ಸಸ್ಯ ಆಗಿರುತ್ತೆ. ಸೊ ಇದಕ್ಕೆ ಏನಾಗುತ್ತೆ, ಶ್ರೀಗಂಧ ಒಂದೇ ಬೆಳಿಲಿಕ್ಕೆ ಇದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇದು ಒಂದು ಪರಾವಲಂಬಿ ಸಸ್ಯ ಆಗಿರೋದ್ರಿಂದ ಇದ್ರ ಪಕ್ಕದಲ್ಲಿ ಏನಾದ್ರು ಒಂದು ಬೇರೆ ಹೋಸ್ಟ್ ಗಿಡವನ್ನ ಕೊಡ್ಬೇಕಾಗುತ್ತೆ. ಆ ಹೋಸ್ಟ್ ಗಿಡದಿಂದ ಇದು ತನ್ನ ಆಹಾರ ಮತ್ತೆ ಪೋಷಕಾಂಶಗಳನ್ನ ತಗೊಂಡು ಇದು ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಇದಕ್ಕೆ ಪಕ್ಕದಲ್ಲಿ ಏನಾದ್ರು ಒಂದು ಹೋಸ್ಟ್ ಗಿಡ ಕೊಡ್ಲೇಬೇಕು ಕಂಪಲ್ಸರಿ. ಶ್ರೀಗಂಧ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ. ಅದರಿಂದ ನಾವು ಪಕ್ಕದಲ್ಲಿ ಏನ್ ಮಾಡಿದ್ವಿ, ಫಸ್ಟ್ ಇದಕ್ಕೆ ತೊಗರಿಯನ್ನ ಹಾಕಿದ್ವಿ. ಸೊ ತೊಗರಿ ಅದೊಂದು ವರ್ಷಗಳ ಕಾಲ ಇದಕ್ಕೆ ಹೋಸ್ಟ್ ಆಗಿ ಇರುತ್ತೆ. ಮತ್ತೆ ಬೇರೆ ಇದಕ್ಕೆ ಇನ್ನೊಂದು ಹೋಸ್ಟ್ ಕೊಡ್ಬೇಕಾಗುತ್ತೆ, ಸೆಕೆಂಡರಿ ಹೋಸ್ಟ್ ಅಂತ ಹೇಳ್ತಾರೆ. ಸೊ ಅದು ಸೆಕೆಂಡರಿ ಹೋಸ್ಟ್ ಆಗಿ ಅಗಸೆನ ಕೊಡ್ಬೇಕು. ಸೊ ಅಗಸೆ ಕೂಡ ಒಂದು 2 ವರ್ಷದಿಂದ 3 ವರ್ಷ ಇರುತ್ತೆ. ಅದು ಸಹ ಮತ್ತೆ 3 ವರ್ಷ ಆದ್ಮೇಲೆ ಒಣಗೋಗುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ಪರ್ಮನೆಂಟ್ ಹೋಸ್ಟ್ ಆಗಿ ಇನ್ನೊಂದು ಗಿಡ ಏನಾದ್ರು ಕೊಡ್ಬೇಕಾಗುತ್ತೆ. ಪರ್ಮನೆಂಟ್ ಹೋಸ್ಟ್ ಆಗಿ ಇದಕ್ಕೆ ಕಾಡಿನ ಸಸ್ಯಗಳು ಯಾವ್ದಾದ್ರು ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಇದು ತುಂಬಾ ದೊಡ್ಡದಾದಂಗೆಲ್ಲ ಇದಕ್ಕೆ ಏನು ಆಹಾರ ಮತ್ತೆ ಪೋಷಕಾಂಶಗಳನ್ನು ಒದಗಿಸ್ಲಿಕ್ಕೆ ಸಣ್ಣ ಗಿಡ ಕೈಲಿ ಆಗೋದಿಲ್ಲ. ಸೊ ಅದರಿಂದ ಏನಾದ್ರು ಇದಕ್ಕೆ ಇದು ಯಾವ ರೀತಿ ಬೆಳವಣಿಗೆ ಆಗ್ತಿರುತ್ತೋ ಅದೇ ರೀತಿ ಬೆಳವಣಿಗೆ ಆಗಂತ ಗಿಡಗಳು ಯಾವ್ದಾದ್ರು ನೇರ್ಲೆ ಆಗಿರ್ಬೋದು, ಹಲಸಾಗಿರ್ಬೋದು, ಅಥವಾ ಹೆಬ್ಬೇವು, ಅಥವಾ ರಕ್ತಚಂದನ, ಸೀತಾಫಲ, ಸೀಬೆ, ಈ ತರ ಯಾವ್ದಾದ್ರು ಒಂದು ಪರ್ಮನೆಂಟ್ ಆಗಿ ಹೋಸ್ಟ್ ಆಗಿ ಕೊಡ್ಬೇಕಾಗುತ್ತೆ. ಸೊ ಆ ಪರ್ಮನೆಂಟ್ ಹೋಸ್ಟ್ ಆಗಿ ಕೊಟ್ಟಾಗ ಮತ್ತೆ ಅದರಲ್ಲಿರೋಂತ ಆಹಾರ ಪೋಷಕಾಂಶಗಳನ್ನ ತಗೊಂಡು ಇದು ಕೂಡ ಚೆನ್ನಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ನಾವು ಇದಕ್ಕೆ ಇನ್ನೂ ಯಾವುದೇ ರೀತಿಯಾದಂತ ಪರ್ಮನೆಂಟ್ ಹೋಸ್ಟ್ ಹಾಕಿಲ್ಲ ಸದ್ಯಕ್ಕೆ. ಈಗ ಸೆಕೆಂಡರಿ ಹೋಸ್ಟ್ ಆಗಿ ಅಗಸೆಯನ್ನ ಮಾತ್ರ ಯೂಸ್ ಮಾಡ್ತಾ ಇದ್ದೀವಿ. ಅಗಸೆಯನ್ನ ಮಾತ್ರ ಇದೆ ಇದಕ್ಕೆ. ಪರ್ಮನೆಂಟ್ ಹೋಸ್ಟ್ ಇನ್ನೂ ಒಂದು ತಿಂಗಳಲ್ಲಿ ಹಾಕ್ಬೇಕಂತ ಇದ್ದೀವಿ. ಸೊ ಮುಂದಿನ ತಿಂಗಳು ಹಾಕ್ತಿವಿ. ಮತ್ತೆ ಸ್ನೇಹಿತರೆ, ನಾವು ಈ ಶ್ರೀಗಂಧ ಗಿಡ ಇಟ್ಟು ಸುಮಾರು ಒಂದು 10 ತಿಂಗಳಾಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತ ಹೇಳಿ. ಮತ್ತೆ ಸ್ನೇಹಿತರೆ, ನಾವು ಇದರ ಅಂತರ ಬಂದ್ಬಿಟ್ಟು ಯಾವ ರೀತಿ ಇಟ್ಟಿದೀವಿ ಅಂದ್ರೆ, ಒಂದು ಶ್ರೀಗಂಧ ಗಿಡದಿಂದ ಇನ್ನೊಂದು ಗಿಡಕ್ಕೆ 13 ಅಡಿ ಅಂತರವನ್ನ ಕೊಟ್ಟಿದ್ದೇವೆ. ಮತ್ತೆ ಒಂದು ಸಾಲಿಂದ ಸಾಲಿಗೆ 9 ಅಡಿ ಅಂತರ ಕೊಟ್ಟಿದ್ದೇವೆ. ಸೊ 9 ಅಡಿ ಅಂತರ ಇದಕ್ಕೆ ತುಂಬಾ ಕಮ್ಮಿ ಅನ್ನಿಸ್ತಾ ಇದೆ. ಯಾಕಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಒಂದು 10ರಿಂದ 12 ಅಡಿ ಕೊಟ್ಟಿದ್ರೆ ಚೆನ್ನಾಗಿತ್ತು. ಬಟ್ ಆದ್ರೆ ನಾವು ಏನ್ ಮಾಡಿದ್ವಿ, ಇದಕ್ಕೆ ಮುಂಚೆ ಅಡಿಕೆ ಇಡ್ಬೇಕಂತ ಹೇಳಿ ಇದಕ್ಕೆ ಪ್ಲಾನ್ ಮಾಡಿ ಅಡಿಕೆಗೆ ಯಾವ್ದು ದಾಯ ಬೇಕು 9 ಅಡಿ ದಾಯನ ಮಾಡ್ಬಿಟ್ಟಿದ್ವಿ ಅಲ್ಲೇನೆ. ಸೊ ಅದರಿಂದ ಅಡಿಕೆ ಇಡೋದ್ ಬೇಡ, ಏಕ ಬೆಳೆ ಮಾಡಿ ಅಂತ ಹೇಳಿ ನಾವು ಸಮಗ್ರವಾಗಿ ಮಾಡ್ಬೇಕಂತ ಹೇಳಿ ಶ್ರೀಗಂಧ ಆಯ್ಕೆ ಮಾಡಿ ಶ್ರೀಗಂಧ ಇಟ್ವಿ. ಸೊ ಅದರಿಂದ ಅಂತರ 9 ಅಡಿ ಅದೇ ರೀತಿ ಕಂಟಿನ್ಯೂ ಮಾಡಿದ್ವಿ. ಸೊ ಬಟ್ ಆದ್ರೂನು 9 ಅಡಿ ಇಟ್ರು ಸಹ ನಾವು ಇದನ್ನ ಜಿಗ್ಜಾಗ್ ಟೈಪ್ ಅಲ್ಲಿ ಇಟ್ಟಿದೀವಿ. ಸೊ ಅದರಿಂದ ಸ್ವಲ್ಪ ಅಂತರ ಹೆಚ್ಚಾಗಕ್ಕೆ ಸಾಧ್ಯ ಇರುತ್ತೆ. ಮತ್ತೆ ಸ್ನೇಹಿತರೆ, ನಾವು ಇದನ್ನ ನೋಡ್ತಾ ಇರ್ಬೋದು, ಹಿಂದ್ಗಡೆ ಎಲ್ಲ ನಾವು ಇದನ್ನ ಮಲ್ಚಿಂಗ್ ಆಗಿ ಉರುಳಿ ಮತ್ತೆ ಸೆಣಬನ್ನ ಹಾಕಿದೀವಿ. ಸೊ ಯಾಕಪ್ಪ ಅಂದ್ರೆ ನಾವು ಇದನ್ನ ಎಲ್ಲ ಕಂಪ್ಲೀಟ್ ಸಾವಯವ ರೀತಿಯಲ್ಲಿ ಮಾಡ್ತಾ ಇರೋದು. ಅದರಿಂದ ನಾವು ಇದಕ್ಕೆ ಯಾವುದೇ ರೀತಿಯಾದಂತಹ ಉಳುಮೆ ಆಗಿರ್ಬೋದು ಅಥವಾ ರಾಸಾಯನಿಕಗಳನ್ನ ಯಾವ್ದು ಹಾಕಿಲ್ಲ. ಅದಕ್ಕೆ ನಾವು ಸಾವಯವದಲ್ಲಿ ಮಾಡ್ಲಿಕ್ಕೋಸ್ಕರ ಮಲ್ಚಿಂಗ್ ಆಗಿ ನಾವು ಸೆಣಬು ಮತ್ತೆ ಉಳಿ ಹಾಕಿದೀವಿ. ಮತ್ತೆ ನಮ್ಮಲ್ಲಿ ಇದು ಏನು ಓಸ್ಟ್ ಗಿಡ ಆಗಿ ಅಗಸೆ ಕೊಟ್ಟಿದೀವಲ್ಲ, ಸೊ ಅಗಸೆಯಿಂದ ಬರೋಂಥದ್ದು ಏನಿದೆ ಅಗಸೆ ಸೊಪ್ಪು ಅದೆಲ್ಲನ ಇದಕ್ಕೆ ಸಹ ನಾವು ಮಲ್ಚಿಂಗ್ ಆಗಿ ಉಪಯೋಗಿಸ್ತಾ ಇದ್ದೀವಿ. ಮತ್ತೆ ಸ್ನೇಹಿತರೆ, ಇದು ನೀರಿನ ನಿರ್ವಹಣೆ ಕೂಡ ನಾವು ಇದಕ್ಕೆಲ್ಲ ಡ್ರಿಪ್ ಮಾಡಿಸಿದ್ದೀವಿ. ಸೊ ವಾರಕ್ಕೊಂದ್ಸಲ ಅಥವಾ 5 ದಿನಕ್ಕೊಂದ್ಸಲ ನೀರನ್ನ ಕೊಡ್ತಾ ಇರ್ತೀವಿ. ಚೆನ್ನಾಗ್ ಬಂದಿದೆ ಸ್ನೇಹಿತರೆ. ನಮ್ಮ ಈ ಬಯಲುಸೀಮೆ ವಾತಾವರಣದಲ್ಲಿ ನಮ್ಮ ಭೂಮಿಗೆ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ. ನೋಡ್ಲಿಕ್ಕೆ ಕೆಲವೊಂದು ಗಿಡಗಳು ತುಂಬಾ ಚೆನ್ನಾಗಿ ಬಂದಿದಾವೆ, ಕೆಲವೊಂದು ಗಿಡಗಳು ಇನ್ನ ತುಂಬಾ ವೀಕ್ ಆಗಿದೆ. ಸೊ ನಾವ್ ಇದಕ್ಕೆ ಯಾವುದೇ ರೀತಿ ಬೇರೆ ನಿರ್ವಹಣೆ ಜಾಸ್ತಿ ಮಾಡಿಲ್ಲ. ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು ಅಥವಾ ಬೇರೆ ಏನು ಕೊಟ್ಟಿಲ್ಲ. ನಾವೇನು OWDC ಮತ್ತೆ ವ್ಯಾಮು NPK culture ನ ತಯಾರು ಮಾಡ್ತಿದ್ವಲ್ಲ, ಸೊ ಅದನ್ನ ಮಾತ್ರ ಕೊಟ್ಟಿದೀವಿ ಅಷ್ಟೇ. ಇನ್ನೂ ನಾವು ಇದಕ್ಕೆ ಚೆನ್ನಾಗಿ ಕೊಟ್ಟಿಗೆ ಗೊಬ್ಬರ ಕೊಟ್ಟು ಇನ್ನೂ ಒಳ್ಳೆಯ ನಿರ್ವಹಣೆಯನ್ನ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಸೊ ನಮ್ಮವು ಕೂಡ ಈಗ ಕೆಲವೊಂದು 5 ಅಡಿಯಿಂದ 8 ಅಡಿವರೆಗೂ ಕೆಲವೊಂದು ಗಿಡಗಳು ಬೆಳೆದಿದೆ. ಆದ್ರೂ ಕೂಡ ಏನು ನಿರ್ವಹಣೆ ಮಾಡಿಲ್ಲ ಅಂದ್ರೂ ಸಹ ಇಷ್ಟೊಂದು ಬೆಳೆದಿರೋದು ನಮಗೂ ಒಂಥರ ಆಶ್ಚರ್ಯ ಅನಿಸ್ತಾ ಇದೆ. ಸೊ ಬರುತ್ತೆ ನಮ್ಮ ವಾತಾವರಣದಲ್ಲಿ ಅಂತ ಹೇಳಿ ನಮ್ಗೆ ಒಂದು ಕಾನ್ಫಿಡೆನ್ಸ್ ಇದೆ. ಮತ್ತೆ ಸ್ನೇಹಿತರೆ, ನಾವು ಶ್ರೀಗಂಧದಲ್ಲೂ ಸಹ ಒಂದೇ ಗಿಡ ಇಡಬಾರ್ದು, ಬೇರೆ ಇದ್ರಲ್ಲಿ ಏನಾದ್ರು ಒಂದು ಒಳ್ಳೆ ಆದಾಯ ಬರುವಂತದ್ದು ಏನಾದ್ರು ಒಂದು ಬೇರೆ ಗಿಡ ಇಡಬೇಕು, ಹಣ್ಣಿನ ಗಿಡ ಅಂತ ಹೇಳಿ. ಸೊ ನಾವು ಎರಡು ಶ್ರೀಗಂಧದ ಮಧ್ಯೆ ಅಂತರದಲ್ಲಿ ಒಂದು ಬಟರ್ ಫ್ರೂಟ್ ಗಿಡವನ್ನ ಇಟ್ಟಿದ್ದೇವೆ. ಸೊ ಅದ್ರದ್ದು ಕೂಡ ನಾನು ಮುಂದೆ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ನಮ್ಮ YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಈ ಯುವ ರೈತನಿಗೆ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.